To my channel Snehajivi official. S, ಭಾಳಷ್ಟು ಹುಡುಗರು ಕೇಳ್ತಿರ್ತಕ್ಕಂಥದ್ದು ಏನಂದ್ರೆ, ಸರ ಅಗ್ನಿವೀರ ಏರ್ಫೋರ್ಸ್ದ ಓಪನ್ ರ್ಯಾಲಿ ಬಗ್ಗೆ ವಿಡಿಯೋ ಮಾಡಿ ಹಾಕ್ರಿ ಅಂತ ಹೇಳ್ಸಿಂದ. ಸೊ ಅದ್ರದ್ದು ನೋಡ್ರಪ್ಪ, ಆಯ್ಕೆ ಪ್ರಕ್ರಿಯೆ ಏನಿರ್ತೈತಿ, ಕ್ವಾಲಿಫಿಕೇಷನ್ ಏನಾಗಿರಬೇಕು, ಯಾವ ಡೇಟ್ ಆಫ್ ಬರ್ತ್ ಒಳಗೆ ಜನಿಸಿರಬೇಕು, ರ್ಯಾಲಿ ಯಾವ ಡೇಟ್ ಒಳಗೆ ನಡಿತೈತಿ, ಸೊ ಸೆಲೆಕ್ಷನ್ ಪ್ರೊಸೆಸಿಂಗ್ ಏನೇನೈತಿ, ಪುರುಷ ಅಭ್ಯರ್ಥಿಗಳಿಗೆ ಎತ್ತರ ಏನಿರಬೇಕು, ಚೆಸ್ಟ್ ಹೈಟ್ ಇರಬೇಕು, ಎಕ್ಸಾಮ್ ಪ್ಯಾಟರ್ನ್ ಇರ್ತೈತಿ, ಎಕ್ಸಾಮ್ ಯಾವಾಗ ನಡಿತೈತಿ, ಅದ್ರ ಬಗ್ಗೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀನಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡಿ, ವಿಡಿಯೋ ಸ್ಪೀಡಾಗಿ ಹೇಳ್ಕೋತಕ್ಕಿನಿ, ಸ್ವಲ್ಪ ಕರೆಕ್ಟಂಗೆ ಕೇಳ್ಕೊಂಡ ತಿಳ್ಕೊಂತ ಹೋಗ್ರಿ. ಯಾಕಂದ್ರೆ ಲಾಂಗ್ ಆಗಬಾರ್ದು ಅಂತ ಹೇಳ್ಕಿಸಿಂದ ಶಾರ್ಟ್ ವಿಡಿಯೋ ಮಾಡೋ ಸಲುವಾಗಿ ಏನೈತಿ, ಸೊ ಸ್ಪೀಡಾಗಿ ಮಾಡ್ತಾ ಇರ್ತೀನಿ. ನೋಡ್ರಪ್ಪ, ಅಪ್ಲಿಕೇಶನ್ ಅಂತ ಹೇಸಿಂದ ಏನಿರಂಗಿಲ್ಲ, ಓಪನ್ ರ್ಯಾಲಿ ಇರ್ತೈತಿ. ಓಪನ್ ರ್ಯಾಲಿ ಎಲ್ಲಿ ನಡೀತೈತಿ ಹೇಸಿಂದ ಕೊಟ್ಟರೆ ಇಲ್ಲಿ ನೋಡ್ಕೊಳ್ರಿ, ಚೆನ್ನೈ ಒಳಗೆ ನಡೀತೈತಿ ಹೇಸಿಂದ ಕೊಟ್ಟರೆ ಈ ಚೆನ್ನೈ ಒಳಗೆ ಇರ್ತಕ್ಕಂಥ ಇದು ಅಡ್ರೆಸ್. ಸೊ ಯಾವ ಡೇಟ್ ಒಳಗೆ ನಡೀತೈತಿ ನಮ್ಮ ಕರ್ನಾಟಕದ ಅಂತ ಹೇಸಿಂದ ಕೊಟ್ಟರೆ ನೋಡ್ರಿ, ಕರ್ನಾಟಕದವ್ರದ್ದು ಮೂವತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಹಿಡ್ಕೊಂಡು ಮೂವತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ತನಕ ಇದು ಏನೈತಿಲ್ಲ ಪುರುಷ ಅಭ್ಯರ್ಥಿಗಳದ್ದು ಮೇಲ್ ಕ್ಯಾಂಡಿಡೇಟ್ ಅಂತ ಹೇಸಿಂದ ಕೊಟ್ಟರೆ ನೋಡ್ರಿ. ಇನ್ನು ಜೊತೆಗೆ ಏನೈತಿ, ಮಹಿಳಾ ಅಭ್ಯರ್ಥಿಗಳಿಗೆ ಏನೈತಿ ಐದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಹಿಡ್ಕೊಂಡು ಆರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ತನಕ ಫಿಮೇಲ್ ಕ್ಯಾಂಡಿಡೇಟ್ ಕೊಟ್ಟರೆ ನೋಡ್ರಿ. ಇಲ್ಲಿ ಏನೈತಿಲ್ಲ, ಇಲ್ಲಿ ಸ್ಟೇಟ್ ಕೊಟ್ರೆ ನೋಡ್ರಿ, ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ ಇವೆಲ್ಲನೂ ಏನೈತಿ ಸೊ ಮಹಿಳಾ ಅಭ್ಯರ್ಥಿಗಳದ್ದು ಎಟ್ ಎ ಟೈಮ್ ನಡೀತೈತಿ. ಪುರುಷ ಅಭ್ಯರ್ಥಿ ಏನೈತಿ ಕೇರಳ ಮತ್ತು ಕರ್ನಾಟಕ ಮಾತ್ರ ಸೊ ನಡೀತೈತಿ. ಕ್ವಾಲಿಫಿಕೇಷನ್ ಏನಾಗಿರಬೇಕು, ಹನ್ನೆರಡನೇತಿ ಏನೈತಿಲ್ಲ ಕಂಪಲ್ಸರಿ ಆಗಿ ನಿಮ್ಮದು ಐವತ್ತು ಪರ್ಸೆಂಟೇಜ್ಗಿಂತನೂ ಮ್ಯಾಗ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಸೊ ನೀವು ಯಾವುದೇ ಸಬ್ಜೆಕ್ಟ್ ಒಳಗನ್ನೇ ನೀವು ಹನ್ನೆರಡನೇತಿನ ಮುಗಿಸಿರಿ, ಆರ್ಟ್ಸ್ ಆಯಿತು, ಕಾಮರ್ಸ್ ಆಯಿತು, ಸೈನ್ಸ್ ಆಯಿತು, ಯಾವ್ದು ಬೇಕಾದಿರಲಿ ಅದೇನೂ ಪ್ರಾಬ್ಲಮ್ ಇಲ್ಲ. ಬಟ್ ಏನೈತಿಲ್ಲ ಐವತ್ತು ಪರ್ಸೆಂಟೇಜ್ಗಿಂತನೂ ಹೆಚ್ಚಾಗಿ ಇರಬೇಕು, ಐವತ್ತು ಮಾರ್ಕ್ಸನ್ನು ತೊಗೊಂಡಿರ್ಬೇಕಂತ ಕೊಟ್ಟಿದ್ದಾರೆ. ಸೊ ಏನು ಉಳಿದಿರ್ತಕ್ಕಂಥದ್ದು ಏನೈತಿ, ಸೆಲೆಕ್ಷನ್ ಪ್ರೊಸೆಸಿಂಗ್ ನೋಡ್ಕೊಳ್ರಿ. ಸೊ ಫಸ್ಟಿಗೆ ಫಿಸಿಕಲ್ ಇರ್ತೈತಿ, ಫಿಸಿಕಲ್ ಆದ ಬಳಿಕ ಅವತ್ತೇ ಎಕ್ಸಾಮ್ ಮಾಡಿಸ್ತಾರೆ, ಅವತ್ತೇ ಎಲ್ಲನೂ ನಿಮ್ಗೆ ರಿಸಲ್ಟನ್ನು ಹೇಳ್ತಾರೆ. ಸೊ ಮುಂದೆ ಇಲ್ಲಿ ಏನೈತಿ ತೋರಿಸ್ತೀನಿ ನೋಡ್ಕೋತವ್ರಿ. ಫಿಸಿಕಲ್ ಒಳಗಂತಿ ಆರಾಮ್ ಇರ್ತೈತಿ. ಸೊ ಫಿಸಿಕಲ್ ಒಳಗೆ ಹದಿನಾರು ಮೀಟರ್ ರನ್ನಿಂಗ್ ಇರ್ತೈತಿ. ಪುರುಷ ಅಭ್ಯರ್ಥಿಗಳಿಗೆ ಏಳು ನಿಮಿಷ ಸಮಯ ಇರ್ತೈತಿ, ಮಹಿಳಾ ಅಭ್ಯರ್ಥಿಗಳಿಗೆ ಎಂಟು ನಿಮಿಷ ಸಮಯ ಇರ್ತೈತಿ. ಸೊ ಪುರುಷ ಅಭ್ಯರ್ಥಿಗಳಿಗೆ ಹತ್ತು ಪುಷಪ್ ಹೊಡಿಬೇಕು, ಹತ್ತು ಸಿಟಪ್ ಹೊಡಿಬೇಕು, ಹತ್ತು ಉಟಕ್ ಬೈಟಕ್ ಅಂದ್ರೆ ಕುಂದ್ರಿ ಏಳ್ದು ಮಾಡ್ಬೇಕು. ಸೊ ಅಲ್ಲಿ ಒಂದು ನಿಮಿಷ ಸಮಯ ಇರ್ತೈತೆ. ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ ಹತ್ತು ಸಿಟಪ್, ಹತ್ತು ಹದಿನೈದು ಉಟಕ್ ಬೈಟಕ್ ಇರ್ತೈತೆ, ಅದು ಸಮಯ ಇರ್ತೈತೆ. ಒಂದು ನಿಮಿಷ ಒಳಗೆ ಹದಿನೈದು ಉಟಕ್ ಬೈಟಕ್, ಹತ್ತು ಸಿಟಪ್ ಒಂದು ನಿಮಿಷ ಮೂವತ್ತು ಸೆಕೆಂಡ್ ಐತೆ. ಅದಾದ ಬಳಿಕ ಅಂತಿ ಅಲ್ಲೇ ಎಕ್ಸಾಮ್ ಇರುತ್ತೆ. ಎಕ್ಸಾಮ್ ಏನೈತಿ ನಲ್ವತ್ತೈದು ನಿಮಿಷದ ಎಕ್ಸಾಮ್ ಇರ್ತೈತಿ. ಸೊ ಇಂಗ್ಲೀಷ್ ಅಥವಾ ಹಿಂದಿ ಒಳಗೆ ಎಕ್ಸಾಮ್ ಇರುತ್ತೆ. ಸೊ ಆಲ್ಮೋಸ್ಟ್ ಅಲ್ಲಾಗಿ ಕಂಪಲ್ಸರಿ ಆಫ್ ಇಂಗ್ಲೀಷ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇಪ್ಪತ್ತು ಕ್ವಶನ್ ಏನೈತಲ್ಲ ಸಿ ಬಿ ಎಸ್ ಸಿಲೆಬಸ್ ಸಂಬಂಧಪಟ್ಟಿರ್ತಕ್ಕಂಥದ್ದು ಇರ್ತೈತಿ. ಏನು ಉಳಿದಿರ್ತಕ್ಕಂಥದ್ದು ರೀಸನಿಂಗ್ ಮತ್ತು ಜನರಲ್ ನಾಲೆಜ್ ಏನೈತಿಲ್ಲ ಮೂವತ್ತು ಕ್ವಶನ್ ಇರ್ತಾವೆ, ಅಂದ್ರೆ ಟೋಟಲ್ ಐವತ್ತು ಕ್ವಶನ್ ಇರ್ತಾವೆ. ಸೊ ಒಂದಕ್ಕೆ ಒಂದು ಮಾರ್ಕ್ಸ್ ಇರ್ತೈತಿ. ನೀವು ಯಾವುದಕ್ಕೂ ಟಚ್ ಮಾಡಂಗಿಲ್ಲ, ಅದಕ್ಕೆ ನೆಗೆಟಿವ್ ಮಾರ್ಕ್ಸ್ ಇರಂಗಿಲ್ಲ. ಯಾವುದಕ್ಕೂ ಟಚ್ ಮಾಡಿರ್ತೀರಿ ಅದಕ್ಕೆ ನೆಗೆಟಿವ್ ಮಾರ್ಕ್ಸ್ ತಪ್ಪಾಯ್ತಂದ್ರೆ ಜೀರೋ ಪಾಯಿಂಟ್ ಟೂ ಫೈವ್ ಇರ್ತೈತಿ. ಸೊ ಅಲ್ಲಿದಲ್ಲೇ ಏನೈತಿ ಎಬಿಲಿಟಿ ಟೆಸ್ಟ್ ಅಂತ ಹೇಳಿ ತೊಗೊಂತಾರೆ. First first ability, second ability ಆದ್ಮೇಕಂತಿ medical examination.
ಸೊ ಮೆಡಿಕಲ್ ಎಕ್ಸಾಮಿನೇಷನ್ಗೆ ಏನೈತಿ, ಅದನ್ನು ಸೆಪ್ಟೆಂಬರ್ ಒಳಗಡೆ ಅದನ್ನು ಡೇಟ್ ಕೊಡ್ತಂತ ತೇಶಿಂದ ಕೊಟ್ಟಿದ್ದಾರೆ ಅವ್ರು. ಸೊ ಪ ಇಲ್ಲಿ ಅಲ್ಲಿದಲ್ಲಿ ಏನೈತಿಲ್ಲ, ನಿಮ್ದು ಎಕ್ಸಾಮ ಸೊ ಫಿಸಿಕಲ್ ಎಲ್ಲನೂ ಮುಗಿಸಿ ಒಂದೇ ದಿನದೊಳಗೆ ಕಳಿಸಿಬಿಡ್ತಾರೆ. ಸೊ ಇದೇನೈತಿಲ್ಲ, ಫಿಸಿಕಲ್ ಇರ್ತೈತಿ ಮತ್ತು ಎಕ್ಸಾಮ್ದೆಲ್ಲ ಪ್ಯಾಟರ್ನ್ ಐತೆ. ಇನ್ನು ಯಾವ ಡೇಟ್ ಆಫ್ ಬರ್ತ್ ಒಳಗೆ ಜನಿಸಿರ್ಬೇಕು ನೋಡ್ಕೊಳ್ರಿ. ಒಂದು ಜೂನ್ ಎರಡು ಸಾವಿರದ ಐದು ಹಿಡ್ಕೊಂಡು ಒಂದು ಜುಲೈ ಎರಡು ಸಾವಿರದ ಎಂಟು. ಸೊ ಈ ಡೇಟ್ ಆಫ್ ಬರ್ತ್ ಒಳಗಡೆ ಜನಿಸಿರ್ಬೇಕು. ಅಂಥವ್ರು ಮಾತ್ರ ಇದ್ರೊಳಗೆ ಆಯ್ಕೆ ಆಗ್ತಾರೆ. ಅಂದ್ರೆ ಇಪ್ಪತ್ತೊಂದು ವಯಸ್ಸು, ಅನ್ಮ್ಯಾರಿಡ್ ಇರ್ಬೇಕು. ಸೊ ಮದುವೆ ಆಗದೆ ಇರ್ತಕ್ಕಂಥವ್ರು ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳೇ ಇರ್ಬೇಕು. ಸೊ ಕಂಪಲ್ಸರಿ ನಾಲ್ಕು ವರ್ಷ ತನಕ ಮದುವೆ ಆಗುವಂಗಿಲ್ಲ ಅಂತ ಹೇಳ್ಸಿಂದ ನಿಮ್ಗನ ಆಯ್ಕೆ ಮಾಡ್ಕೊಳಕತ್ತಾರ ಅವ್ರು. ಸೊ ನಿಮ್ಮದು ನೌಕರಿ ಆಗೈತೆ ಅಂತ ಹೇಳಿ ನಾಲ್ಕು ವರ್ಷದಾಗ ಅವ್ರು ಮದುವೆ ಮಾಡ್ಕೋತಂದ್ರೆ ಅದಕ್ಕೂ ಬಿಡಂಗಿಲ್ಲ ಅವ್ರು, ಆ ಥರ ಐತೆ. ಸೊ ಇನ್ನು ಅಭ್ಯರ್ಥಿಗಳದ್ದು ಎತ್ತರ ನೋಡ್ಕೊಳ್ರಿ. ಸೊ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರಿಗೆ ಸೇಮ್ ನೂರ ಐವತ್ತೆರಡು ಸೆಂಟಿಮೀಟ್ರನ್ನ ಎತ್ತರ ಐತೆ. ಕಡಿಮೆ ಎತ್ತರ ಇದ್ದವ್ರು ಏನೈತಿಲ್ಲ, ಇದಕ್ಕೆ ಆಯ್ಕೆಯನ್ನು ಆಗ್ಬೋದು. ಸೊ ಇಲ್ಲಿ ಏನೈತಿ, ಇದು ಕೂಡ ಅಗ್ನಿವೀರ್ ಆಗಿರೋದ್ರಿಂದಾಗಿ ನಾಲ್ಕು ವರ್ಷದ ನೌಕರಿ ಆಗಿರ್ತೈತಿ. ಪೇ ಸ್ಕೇಲ್ದ ಪೇ ಸ್ಲಿಪ್ದು ಎಲ್ಲನೂ ಇಲ್ಲಿ ಕೊಟ್ಟಿರ್ತಾರೆ. ಎಷ್ಟು ಅಮೌಂಟ್ ಬರ್ತೈತಿ ಏನಂತ ಹೇಸಿಂದ ಅದನ್ನೆಲ್ಲ ನೋಡ್ಕೊಳ್ರಿ. ಇದ ನೋಟಿಫಿಕೇಶನ್ ಬೇಕಾದ್ರೆ ನನ್ನ Snehajivi official ಟೆಲಿಗ್ರಾಮ್ದೊಳಗಡೆ ಹಾಕಿರ್ತೀನಿ, ಅಲ್ಲಿ ಹೋಗಿ ಇದನ್ನು ನೋಟಿಫಿಕೇಷನನ್ನು ನೋಡ್ಕೊಳ್ರಿ. ಇನ್ನು ಜೊತೆಗೆ ಉಳಿದಿರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ಡಾಕ್ಯುಮೆಂಟ್ಸ್. ಡಾಕ್ಯುಮೆಂಟ್ಸ್ ಏನೇನು ಬೇಕು, ಸೊ ಒಯ್ಬೇಕಾಗಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಎಲ್ಲಿ ಕೊಟ್ಟಿರ್ತಾರೆ ನೋಡ್ರಿ. ಸೊ ನೀವು ಯಾವ ಸ್ಟೇಟ್ದವ್ರು ಅಂತ ಹೇಳಿ ತಿಳ್ಕೊಳ್ಳೋ ಸಲುವಾಗಿ ಡೊಮಿಸೈಲ್ ಸರ್ಟಿಫಿಕೇಟ್ ಅಂತ ಹೇಸಿಂದ ಕೊಟ್ಟಿದ್ದಾರೆ. ಸೊ ಜೊತೆಗೆ ಏನೈತಿ, ಫೋಟೋಗಳಾಯಿತು. ಇನ್ನು ಉಳಿದಿರ್ತಕ್ಕಂಥ ಹತ್ತನೇ marks card, residential, domicile, caste, income, ನೀವು ಅಗ್ನಿವೀರ್ ಆರ್ಮಿ ಸಲುವಾಗಿ ಯಾವ್ಯಾವ ಡಾಕ್ಯುಮೆಂಟ್ಸ್ ತೆಗಿಸ್ತಿರ್ಲೆ ಆಲ್ಮೋಸ್ಟ್ ಅಲ್ಲಾಗಿ ಅದನ್ನು ತೊಗೊಂಡು ಹೋಗ್ಬಿಡ್ರಿ. ಸೊ ನಿಮ್ಮ ಹತ್ರ ಈಗ ಸದ್ಯದಾಗ ಬೇಕಾಗಿರ್ತಕ್ಕಂಥದ್ದು ಏನಂದ್ರೆ ಡೊಮಿಸೈಲ್ ಆಯ್ತು, so marks card, Aadhaar card, photos. ಇಷ್ಟಾದ್ರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ಇನ್ನು ಉಳಿದಿದ್ದು ಬೇಕಂತಿರಂಗಿಲ್ಲ. ಸೊ ಈ ಥರ ಎಲ್ಲನೂ ಐತಿ. ಇನ್ನು ಉಳಿದಿರ್ತಕ್ಕಂಥದ್ದು ಯಾವುದೇ ಡೌಟ್ ಇತ್ತಂದ್ರೂ ಕಮೆಂಟ್ ಹಾಕ್ರಿ, ಪೂರ್ತಿ ವಿಡಿಯೋ ಮಾಡಿ ಹಾಕಿನಿ. ಸೊ ಮತ್ತೆ ಏನೋ ಡೌಟ್ ಇದ್ರೂ ನನಗೆ Snehajivi official ಒಳಗಡೆ ಇನ್ಸ್ಟಾದಾಗ ಮೆಸೇಜ್ ಮಾಡಿರಿ, ರಿಪ್ಲೈ ಮಾಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. God bless you all. Jai Hind.